ನಾಗಮಂಗಲ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ತೂರಾಟ ಆಯಿತು. ಬೆಳಗಾವಿನಲ್ಲಿ ಚೂರಿ ಇರಿತದ ಪ್ರಕರಣಗಳು ದಾಖಲಾದವು. ದಾವಣಗೆರೆಯಲ್ಲಿ ಮತ್ತೆ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ತೂರಾಟ ಮಾಡಿದ್ದಾರೆ. ಅಂದರೆ ಹಿಂದೂಗಳು ತಮ್ಮ ದೇಶದಲ್ಲಿ 80% ಹಿಂದೂಗಳೇ ಇದ್ದಾಗಲೂ ಗಣೇಶೋತ್ಸವವನ್ನು ನೆಮ್ಮದಿಯಿಂದ ಆಚರಿಸೋಕ್ಕಾಗದೇ ಇರುವಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತಂದಿಟ್ಟಿದೆ. ಮತಾಂಧರಿಗೆ ಬೆಂಬಲ ಕೊಟ್ಟು ರಾಜಕಾರಣ ಮಾಡುವಂಥ ಮಾನಸಿಕತೆಯಿಂದ ಈ ಮತಾಂಧರು ಈ ರೀತಿ ಕೊಬ್ಬಿದ್ದಾರೆ. siddaramaiah ನವರೇ, ನಿಮ್ಮ ಸೆಕ್ಯುಲರ್ ಅಂದರೆ ಇದೇನಾ? ಗಣೇಶೋತ್ಸವದ ಮೇಲೆ ಕಲ್ತೂರಾಟ ಮಾಡಿಸೋದೇ ನಿಮ್ಮ ಸರ್ಕಾರದ ಸೆಕ್ಯುಲರ್ ನೀತಿನಾ? ಗಣೇಶೋತ್ಸವದ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬ್ ಹಾಕದೆ ನಿಮ್ಮ ಸೆಕ್ಯುಲರ್ ನೀತಿನಾ? ನಿಮ್ಮ ಸರ್ಕಾರ ಬಂದಾಗಲೇ ಯಾಕೆ ಇವರೆಲ್ಲ ಬಾಲ ಬಿತ್ತಾರೆ? ನಿಮ್ಮ ಸರ್ಕಾರ ಬಂದಾಗಲೇ ಯಾಕೆ ಈ ರೀತಿ ಸೊಕ್ಕಿನ ಪ್ರದರ್ಶನವನ್ನು ಮಾಡ್ತಾರೆ? ನೀವು ಇವ್ರ ಸೊಕ್ಕಿಗೆ ಕಾರಣ ನಿಮ್ಮ ಸರ್ಕಾರವೇ. ಮತಾಂಧರನ್ನ ಹೆಡೆಮುರಿ ಕಟ್ಟದೇ ಇದ್ದರೆ ಕರ್ನಾಟಕ ಸರ್ಕಾರ ನಾಡಗೀತೆಯ ಆಶಯಕ್ಕೆ ತಕ್ಕಂತೆ ಉಳಿಯೋದಿಲ್ಲ. ಅವ್ರನ್ನ ಹೆಡೆಮುರಿ ಕಟ್ಟಬೇಕು. ಮತ್ತು ಜಮೀರ್ ಅಹಮದ್ ಅವ್ರ ಹೇಳಿಕೆ ನೋಡಿದೆ, ಪ್ಯಾಲೆಸ್ತಾನ್ ಧ್ವಜ ಆರಿಸಿದ್ರೆ ತಪ್ಪೇನು ಅಂತ ಕೇಳಿದ್ರು. ಇವರಿಗೂ ಇಲ್ಲಿರೋರಿಗೂ ಪ್ಯಾಲೆಸ್ತಾನ್ನವ್ರಿಗೆ ಏನು ಸಂಬಂಧ ಜಮೀರ್ ಸಾಹೇಬ್ರೆ? ಯಾಕೆ ಆರಿಸ್ಬೇಕು ಪ್ಯಾಲೆಸ್ತಾನ್ ಧ್ವಜನ? ಯಾಕೆ ಹಾರಿಸ್ಬೇಕು? ಏನು ಸಂಬಂಧ? ಅಂದರೆ ಇವರಿಗಿರುವ ದೇಶಭಕ್ತಿ ಪ್ಯಾಲೆಸ್ತೇನ್ ದೇಶಕ್ಕೋ ಭಾರತಕ್ಕೋ ಇರೋದು, ಇವರಿಗೂ ಅವರಿಗೂ ಏನು ಸಂಬಂಧ? ಹೋಗಲಿ, ನೋಡಿದಾರ ಎಲ್ಲಿದೆ ಪ್ಯಾಲೆಸ್ತೇನು ಅಂಥೇಳಿ? ಎಲ್ಲಿದೆ ಅಂತ ನೋಡಿದಾರಾ? ಹಾರಿಸೋದು ಯಾಕೆ ಹಾರಿಸ್ಬೇಕು? ನಿಮಗೆ ಭಾರತದ ಧ್ವಜ ಹಾರಿಸ್ಬೇಕಾದ್ರೆ ಕಷ್ಟ ಆಗುತ್ತೆ, ಒಂದೇ ಮಾತ್ರ ಹೇಳಬೇಕಾದ್ರೆ ನಿಮ್ಮ ಶರೀರ ಅಡ್ಡ ಬರುತ್ತೆ. ಪ್ಯಾಲೆಸ್ತೇನ್ ಧ್ವಜ ಬೇಕಾದ್ರೆ ಹಾರಿಸ್ಬೋದು. ಅಂದರೆ ಅವರಿಗೆ ಬೆಂಬಲಿಸುವಂಥ ಮಾತಾಡುವಂಥ ನೋಡಿದಾಗ ನಿಮ್ಮ ಬಗ್ಗೆನೂ ನಮ್ಗೆ ಅನುಮಾನ ಬರುತ್ತೆ. ನಿಮ್ಮ ಸರ್ಕಾರದ ನಡವಳಿಕೆ ಮತ್ತು ನಿಮ್ಮ ನಡವಳಿಕೆ ಮಹಮ್ಮದ್ ಅಲಿ ಜಿನ್ನಾನಿಗಿಂತ ಏನು ಕಡಿಮೆ ಇಲ್ಲ. ನಿಮ್ಮ ನಡವಳಿಕೆ, ನಿಮ್ಮ ಸರ್ಕಾರದ ನಡವಳಿಕೆ. ಮಹಮ್ಮದ್ ಅಲಿ ಜಿನ್ನಾ ಅವನಿಗೆ ಅನಿಸ್ಬೋದು, ನಾನು ಸತ್ರುವೆ ನನ್ನ ಮಾನಸಿಕತೆ ಇರೋರು ಕಾಂಗ್ರೆಸ್ನಲ್ಲಿದ್ದಾರೆ ಅಂತ ಜಿನ್ನಾನಿಗೆ ಅನಿಸ್ಬೋದು. ನಾನು ಸತ್ತಿಲ್ಲದೆ ಸತ್ರೇನಂತೆ, ನನ್ನ ಮಾನಸಿಕತೆ ಇರುವಂಥವರು ಕಾಂಗ್ರೆಸ್ನಲ್ಲಿ ಇರೋವರೆಗೂ ನನ್ನ ವಿಚಾರ ಸಾಯಕ್ಕೆ ಸಾಧ್ಯ ಇಲ್ಲ ಅಂತ ಜಿನ್ನಾ ಮೇಲ್ ಕೂತ್ಕೊಂಡು ಸಂತೋಷ ಪಡ್ತಿರ್ಬೋದು. ನಿಮ್ಮ ಹೇಳಿಕೆಗಳು, ನಿಮ್ಮ ಚಟುವಟಿಕೆಗಳನ್ನು ನೋಡಿದಾಗ ಏನು ಮಾಡೋಕೆ ಹೊಟ್ಟಿದ್ದೀರಿ?
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.